ಪಾಲಿಸೋ ವೆಂಕಟಗಿರಿರಾಯ ಲಕ್ಷ್ಮೀ ಲೋಲ ನೀಲಾಂಬುದ ಸಮಕಾಯ. ಪಾಲಿಸೋ ವೆಂಕಟಗಿರಿರಾಯ ಲಕ್ಷ್ಮೀ ಲೋಲ ನೀಲಾಂಬುದ ಸಮಕಾಯ. ಮಾ ಕಮಲಾಸನ ವಾಸವ ಸುರನೀಕ ಕರಾಧ್ಯ ಕೇಶವ. ಲೋಕೇಶ ಎನ್ನಲ್ಲಿ ವಾಸವ ಮಾಡಿ ನೂಕು ತುಚ್ಛತರ ಕ್ಲೇಶವ. ಪಾಲಿಸೋ ವೆಂಕಟಗಿರಿರಾಯ ಲಕ್ಷ್ಮೀ ಲೋಲ ನೀಲಾಂಬುದ ಸಮಕಾಯ. ಬಾಲಕನಾದೆ ಕೆಲವು ದಿನ ಪ್ರಾಯ ಕಾಲವದಗಲು ಪರಾಂಗನ. ಮೇಲೆ ಅಭಕ್ಷಣ ಎಲಿಮಾನ ಇಟ್ಟೆ ಹೇಳಲೊಂದೆರಡೆ ಎನ್ನವ ಗುಣ. ಪಾಲಿಸೋ ವೆಂಕಟಗಿರಿರಾಯ ಲಕ್ಷ್ಮೀ ಲೋಲ ನೀಲಾಂಬುದ ಸಮಕಾಯ. ಹಿಂದಿನ ಜನ್ಮಗಳೆಣಿಕಿಲ್ಲ ದಯಾ ಸಿಂಧು ಸಾಧನವೀಗಲಿನಿತಿಲ್ಲ. ಮುಂದಿನ ಗತಿಯೇನೋ ತಿಳಿದಿಲ್ಲ ಇದರಿಂದ ಲಂಜುವೆ ಜಾಂಬುವತಿನಲ್ಲ. ಪಾಲಿಸೋ ವೆಂಕಟಗಿರಿರಾಯ ಲಕ್ಷ್ಮೀ ಲೋಲ ನೀಲಾಂಬುದ ಸಮಕಾಯ. ಅನ್ಯರ ಮನೆ ದ್ವಾರ ಕಾಯುವೇನೋ ಸ್ವಾಮಿ ನಿನ್ನ ಸ್ಮರಣೆ ಕ್ಷಣ ಮಾಡೇನೋ. ಅನ್ನಕ್ಕೆ ಬಹುದೂರ ಪೋಪೇನೋ ಸಾರೆ ಪುಣ್ಯಕ್ಷೇತ್ರಗಳಿರೆ ನೋಡೇನೋ. ಪಾಲಿಸೋ ವೆಂಕಟಗಿರಿರಾಯ ಲಕ್ಷ್ಮೀ ಲೋಲ ನೀಲಾಂಬುದ ಸಮಕಾಯ. ಉದಯ ಸ್ನಾನವು ಸಂಧ್ಯಾ ವಂದನೆ ಅರ್ಘ್ಯ ವಿಧಿ ಗುರು ಹಿರಿಯರ ವಂದನೆ. ಮೊದಲಾಗಿ ಪಿತರಾರಾಧನೆ ಬಿಟ್ಟೆ ಮದದಿಂದ ಹೀನನೆಂಬುವ ನಾನೇ. ಪಾಲಿಸೋ ವೆಂಕಟಗಿರಿರಾಯ ಲಕ್ಷ್ಮೀ ಲೋಲ ನೀಲಾಂಬುದ ಸಮಕಾಯ. ಧನಹೀನನಾದ ಕಾರಣದಿಂದ ಸತಿಮನಿ ಹೊಂದಿಸಳು ಪರಮಾನಂದ. ತನಯ ರಶನ ವಸನಗಳಿಂದ ಕಾಣು ಅಣುಮಾತ್ರ ಸುಖ ಇಲ್ಲ ಇದರಿಂದ. ಪಾಲಿಸೋ ವೆಂಕಟಗಿರಿರಾಯ ಲಕ್ಷ್ಮೀ ಲೋಲ ನೀಲಾಂಬುದ ಸಮಕಾಯ. ಏಸು ಹೇಳಲಿ ಮಾತ ಲಾಲಿಸೋ ಶ್ರೀ ಪ್ರಾಣೇಶ ವಿಠಲ ನೀನೆ ತಾರಿಸೋ. ಏಸು ಹೇಳಲಿ ಮಾತ ಲಾಲಿಸೋ ಶ್ರೀ ಪ್ರಾಣೇಶ ವಿಠಲ ನೀನೆ ತಾರಿಸೋ. ಆ ಸತ್ಕರ್ಮದಿ ಮನ ಪ್ರೇರಿಸೋ ನಿನ್ನ ದಾಸ ವರ್ಗದೊಳೆನ್ನ ಸೇರಿಸೋ. ಆ ಸತ್ಕರ್ಮದಿ ಮನ ಪ್ರೇರಿಸೋ ನಿನ್ನ ದಾಸ ವರ್ಗದೊಳೆನ್ನ ಸೇರಿಸೋ. ಪಾಲಿಸೋ ವೆಂಕಟಗಿರಿರಾಯ ಲಕ್ಷ್ಮೀ ಲೋಲ ನೀಲಾಂಬುದ ಸಮಕಾಯ. ಪಾಲಿಸೋ ವೆಂಕಟಗಿರಿರಾಯ ಲಕ್ಷ್ಮೀ ಲೋಲ ನೀಲಾಂಬುದ ಸಮಕಾಯ. ಲಕ್ಷ್ಮೀ ಲೋಲ ನೀಲಾಂಬುದ ಸಮಕಾಯ. ಲಕ್ಷ್ಮೀ ಲೋಲ ನೀಲಾಂಬುದ ಸಮಕಾಯ. ಲಕ್ಷ್ಮೀ ಲೋಲ ನೀಲಾಂಬುದ ಸಮಕಾಯ.